ಕಾಡಾನೆ ಕಾರ್ಯಾಚರಣೆ ಈಗ ಮತ್ತೊಮ್ಮೆ ಶುರುವಾಗ್ತಾ ಇದೆ. ಎಸ್ ಹೌದು, ಈಗ ದುಬಾರೆಯಿಂದ ನಾಲ್ಕು ಆನೆಗಳು, ದೊಡ್ಡವರಿಂದ ಒಂದಾನೆ, ಅದುವೇ ಏಕಲವ್ಯ. ದುಬಾರೆಯಿಂದ ನಮ್ಮ ಪ್ರಶಾಂತ, ಧನಂಜಯ, ಸುಗ್ರೀವ ಸುಗ್ರೀವ ಸ್ವಲ್ಪ ಮಧ್ಯದಲ್ಲಿದ್ದಾನೆ. ಜೊತೆಗೆ ನಮ್ಮ ಅಯ್ಯಪ್ಪ, ಸೂಪರ್ ಆನೆ Ayyappa, young and energetic fellow ಅಂತ ಹೇಳ್ಬೋದು. ಈ ಈ ನಾ ಈ ಐದು ಆನೆಗಳನ್ನು ಬಳಸ್ಕೊಂಡು, ಅಂದರೆ ದುಬಾರೆಯಿಂದ ನಾಲ್ಕು, ದೊಡ್ಡರವಿಂದ ಒಂದು, ಒಟ್ಟು ಐದು ಆನೆಗಳನ್ನು ಬಳಸ್ಕೊಂಡು ಇದೀಗ ಕಾಡಾನೆ ಕಾರ್ಯಾಚರಣೆ ಸರ್ಗೂರು ಭಾಗದಲ್ಲಿ. ಯಾಕೆಂದರೆ ಲಾಸ್ಟ್ ವೀಕ್ ತಮಗೆ ನ್ಯೂಸನ್ನೆಲ್ಲ ನೋಡಿರ್ತೀರಾ, ಸರ್ಗೂರಿನ ಬಿ ಮಟಕೆರೆ ಅಂತ ಒಂದು ಗ್ರಾಮ ಬರುತ್ತೆ. ಸೊ ಅಲ್ಲಿ ಒಬ್ಬರು ದೇವಸ್ಥಾನದ ಒಬ್ಬರು ವಾಚರ್ ಇರ್ತಾರೆ. ಸೊ ಅವರ ಮೇಲೆ ಒಂದು ಕಾಡಾನೆ ದಾಳಿ ಆಗುತ್ತೆ, ದಾಳಿ ಮಾಡುತ್ತೆ. ಸೊ ಆದ ಕಾರಣ ಅಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಚೆಕ್ಕನ್ನು ಸಹ ಕೊಡ್ತಾರೆ. ಆದರೂ ಕೂಡ ಅಲ್ಲಿ ಗ್ರಾಮಸ್ಥರು ತುಂಬಾ ಪ್ರತಿಭಟನೆಯನ್ನು ಸಹ ಮಾಡಿರ್ತಾರೆ, ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಾರೆ. ಸೊ ಆ ಒಂದು ಆನೆಯನ್ನು ಸೆರೆ ಹಿಡಿಯುವಂಥ ಸಲುವಾಗಿ, ಯಾಕೆಂದರೆ ಅದು ಸುಮಾರು ಒಂದು ವರ್ಷದಿಂದಾನೇ ಅಂತ ಹೇಳ್ಬೋದು ಆಗ ಕಾಣಿಸ್ಕೊಳ್ಳೋದು. ನೋಡಿರ್ತೀರ ನೀವು ಕೂಡ ಬೇರೆ ಬೇರೆ ನ್ಯೂಸ್ಗಳಲ್ಲೆಲ್ಲ ಆ ಒಂದು ಕಾಡಾನೆ ಎಸ್ಪೆಷಲಿ. ಸೊ ಹಾಗಾಗಿ ಆ ಒಂದು ಆನೆನ ಹಿಡಿಬೇಕು ಅಂತ ಆರ್ಡರ್ ಸಹ ಬರುತ್ತೆ. ಆದ ಕಾರಣ ದುಬಾರೆಯಿಂದ ಒಂದು ನಾಲ್ಕು ಆನೆ, ದೊಡ್ಡರವಿಂದ ಒಂದು ಆನೆ ಏಕಲವ್ಯ. ಸೊ ಹೊರಟಿರುವಂಥದ್ದು ಕಾರ್ಯಾಚರಣೆ ಶುರುವಾಗ್ತಾ ಇದೆ. ಯಶಸ್ವಿಯಾಗಿ ಕಾರ್ಯಾಚರಣೆ ನಡೀಲಿ ಅಂತ ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ತುಂಬಾ ಹೈಟ್ ಇರುವಂಥ ಆನೆ ಇದು, ಒಳ್ಳೆ ಚೆನ್ನಾಗಿದೆ ಹೈಟ್ ಮತ್ತು ಒಳ್ಳೆ ದಂತ ಸಹ ಇದೆ, ಕಾಡಾನೆ ಆಗಿರುತ್ತೆ ಇದು. ನೋಡ್ಬೇಕು ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ. ಬೆಳಗ್ಗೆಯಿಂದ ಕಾರ್ಯಾಚರಣೆ ಕೂಡ ಶುರುವಾಗುತ್ತೆ. ಪ್ರಶಾಂತ ಈಗ ಸ್ವಲ್ಪ ಲೀಡನ್ನು ಇದರಲ್ಲಿ ತೆಗೆದುಕೊಳ್ತಾನೆ. ಪ್ರಶಾಂತ ಆನೆ ನೇತೃತ್ವದಲ್ಲಿ ಕಾಡಾನೆ ಕಾರ್ಯಾಚರಣೆ ಶುರುವಾಗುತ್ತೆ. ಯಶಸ್ವಿಯಾಗಿ ನಡೀಲಿ. ಇದು ಸೇರುವಂಥದ್ದು ಸರ್ಗೂರು ಭಾಗದ ಒಂದು ಬಿ ಮಟಕೆರೆ ಭಾಗದಲ್ಲಿಯೇ ಕಾಡಾನೆ ಇದೆ ಅಂತ ಒಂದು ಮೆಸೇಜ್. ನೋಡಬೇಕು ನಾಳೆ ಏನಾದರೂ ಬೇರೆ ಕಡೆ ಏನಾದರೂ ಪಾಸ್ ಆಗುವಂಥ ಚಾನ್ಸಸ್ ಇದೆಯಾ ಅಂತ. ಕಾರ್ಯಾಚರಣೆ ಈಗ ನಡೀತಾ ಇದೆ. ಆಫ್ಟರ್ ಬಿಕ್ಕೋಡು ಬಿಕ್ಕೋಡು ಕಾರ್ಯಾಚರಣೆ ನಡೆದು ಇಪ್ಪತ್ತೈದು ದಿವಸಗಳಾಯಿತು. ಈಗ ಸರ್ಗೂರಿನಲ್ಲಿ ಕಾರ್ಯಾಚರಣೆಯನ್ನು ಶುರು ಮಾಡ್ಕೋತಾ ಇದ್ದಾರೆ. ಬಿಕ್ಕೋಡು ಭಾಗದಲ್ಲಿ ಕಾರ್ಯಾಚರಣೆ ಆದಂಥ ಟೈಮ್ನಲ್ಲಿ ಪ್ರಶಾಂತ ಅಲ್ಲಿಗೆ ಬಂದಿರಲಿಲ್ಲ. ಆದರೆ ಧನಂಜಯ, ಸುಗ್ರೀವ ಸುಗ್ರೀವನು ಇದ್ದ, ಮತ್ತು ಏಕಲವ್ಯ ಇರಲಿಲ್ಲ. ಆದರೆ ನಮ್ಮ ಅಯ್ಯಪ್ಪನೇ ಇದ್ದ. ಈಗ ಅಯ್ಯಪ್ಪ ಕೂಡ ಮತ್ತೊಮ್ಮೆ ಬಿ ಮಟಕೆರೆ ಸರ್ಗೂರು ಭಾಗದ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಒಂದು ಪ್ಲಸ್ ಪಾಯಿಂಟ್, ಖುಷಿಯ ವಿಚಾರ. ಇದೇ ರೀತಿ ಅಯ್ಯಪ್ಪನಿಗೆ ಟ್ರೈನಿಂಗ್ ಕೊಡ್ತಾ ಹೋದರೆ ಇನ್ನೂ ಜಾಸ್ತಿ ಕಾನ್ಫಿಡೆನ್ಸ್ ಲೆವೆಲ್ ಅಯ್ಯಪ್ಪನಿಗೆ ಬಿಲ್ಡ್ ಆಗುತ್ತೆ. ಪ್ರಶಾಂತ ಇದ್ದಾನೆ, ಒಳ್ಳೆ ಕುಮ್ಕಿ ಸ್ಪೆಷಲಿಸ್ಟ್, ಮತ್ತು ಧನಂಜಯ, ಸುಗ್ರೀವ. ಸೊ ಇವರ ಜೊತೆ ನಮ್ಮ ಅಯ್ಯಪ್ಪ ಸಹ ಈಗ ಒಂದು ಮೂರನೇ ಕಾರ್ಯಾಚರಣೆ ನಾಲ್ಕನೇದು ಇರಬೇಕು ಭಾಗಿಯಾಗ್ತಾ ಇರುವುದು ಬಹಳನೇ ಜನರಿಗೂ ಕೂಡ ಖುಷಿ ತರಿಸಿದೆ. ಫ್ಯೂಚರ್ ಕುಮ್ಕಿ ಸ್ಪೆಷಲಿಸ್ಟ್ ಅನ್ಬೋದು ಅಯ್ಯಪ್ಪ. ತುಂಬ ಜನರಿಗೂ ಕೂಡ ಗೊತ್ತಿರಬೇಕು, ಅಯ್ಯಪ್ಪ ಕ್ಯಾಂಪ್ನಲ್ಲಿ ಹುಟ್ಟಿ ಬೆಳೆದಂಥ ಆನೆ, ಚೆನ್ನಾಗಿ ಮಾತನ್ನು ಕೇಳ್ತಾನೆ, ಒಕ್ಕೊಂಡಿದ್ದಾನೆ ಮನುಷ್ಯರಿಗೂ ಕೂಡ. ಅದೇ ರೀತಿ ಫ್ಯೂಚರ್ನಲ್ಲಿ ಈತನಿಗೆ ಒಂದು ಒಳ್ಳೆಯ ಭವಿಷ್ಯವೂ ಸಹ ಇದೆ. ಕಾರ್ಯಾಚರಣೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಪೂಜೆಯನ್ನು ಸಹ ಮಾಡಿ ಆ ಒಂದು ಕಾಡಾನೆ ಎಲ್ಲಿದೆ ಅಲ್ಲಿಗೆ ಲೊಕೇಶನ್ಗೆ ಸಹ ಹೋಗ್ತಾರೆ. ಬೇಗ ಕಾರ್ಯಾಚರಣೆ ನಡೀಲಿ, ಯಶಸ್ವಿಯಾಗಲಿ, ಯಾವುದೇ ತೊಂದರೆ ಆಗದೆ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೀಲಿ ಅಂತ ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡೋದು. ನಮ್ಮ.